ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ರೊಚ್ಚಿಗೆದ್ದಿದ್ದಾರೆ ಗುತ್ತಿಗೆದಾರರು. ಬಾಕಿ ಹಣವನ್ನ ಬಿಡುಗಡೆ ಮಾಡಿ ಅಂತ ಗುತ್ತಿಗೆದಾರರು ಪಟ್ಟು ಹಿಡಿದಿದ್ದಾರೆ. 3ರಿಂದ 4 ವರ್ಷದಿಂದ ಕೂಡ ಗುತ್ತಿಗೆದಾರರ ಬಾಕಿ ಹಣ ಬಿಡುಗಡೆಯಾಗಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ವಿರುದ್ಧ ಗುತ್ತಿಗೆದಾರರು ಮತ್ತೆ ರೊಚ್ಚಿಗೆದ್ದಿದ್ದಾರೆ. ನೋಡಿ, 3ರಿಂದ 4 ವರ್ಷ ಆಗಿದೆ, ಗುತ್ತಿಗೆದಾರರ ಬಾಕಿ ಹಣ ಮಾತ್ರ ರಿಲೀಸ್ ಆಗ್ತಾ ಇಲ್ಲ. ಪದೇ ಪದೇ ಸರ್ಕಾರಕ್ಕೆ ಬಾಕಿ ಹಣವನ್ನ ಕೊಡಿ ಅಂತ ಎಷ್ಟೇ ಮನವಿ ಮಾಡಿಕೊಂಡ್ರು ಕೂಡ ಸರ್ಕಾರ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ವಿವಿಧ ಇಲಾಖೆಯಲ್ಲಿನ ಬಾಕಿ ಹಣವನ್ನ ಬಿಡುಗಡೆ ಮಾಡಿ. ಪ್ರತಿ ಸಲ ಬೇರೆ ಸರ್ಕಾರ ಸಿಎಂ ಹಣ ಬಿಡುಗಡೆ ಮಾಡ್ತಾ ಇದ್ರು. ಈ ಬಾರಿಯೂ ದಸರಾ ಹಬ್ಬದ ಪ್ರಯುಕ್ತ ಬಾಕಿ ಹಣವನ್ನ ಕೊಡಿ ಅಂತ ಗುತ್ತಿಗೆದಾರರು ಮತ್ತೆ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಸಮಸ್ಯೆಗಳನ್ನ ಅರಿತು ಕಟ್ಟುನಿಟ್ಟಾದ ಕ್ರಮಕ್ಕೆ ಸೂಚನೆಯನ್ನ ನೀಡಿ ಸಿಎಂಗೆ ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಏನಿದೆ ಅವರೊಂದು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಎಲ್ಲಾ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಗುತ್ತಿಗೆದಾರರು ಎಗೇನ್ ಬಹಳ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅವರು ಬರೆದಿರುವಂತಹ ಪತ್ರ ಏನಿದೆ ಆ ಪತ್ರದಲ್ಲಿ ಈ ವಿಚಾರವನ್ನ, ವಿವಿಧ ಇಲಾಖೆಯಲ್ಲಿನ ಬಾಕಿ ಹಣ ಏನು ಉಳಿಸ್ಕೊಂಡಿದ್ದೀರಿ ಅದನ್ನ ರಿಲೀಸ್ ಮಾಡಿ, ಬಿಡುಗಡೆ ಮಾಡಿ ಅಂತ. ಅನೇಕ ಬಾರಿ ಗುತ್ತಿಗೆದಾರರು ಸರ್ಕಾರದ ವಿರುದ್ಧ ಹೋರಾಟಗಳನ್ನ ಮಾಡಿದ್ರು, ಪದೇ ಪದೇ ಮನವಿ ಮಾಡಿಕೊಳ್ಳುವಂತ ಕೆಲಸಗಳಾಗಿತ್ತು. ಆದರೂ ಕೂಡ 3ರಿಂದ 4 ವರ್ಷದಿಂದಲೂ ಕೂಡ ಬಾಕಿ ಹಣ ಏನಿದೆ ಅದು ಬಿಡುಗಡೆ ಆಗಿಲ್ಲ. ವಿವಿಧ ಇಲಾಖೆಯಲ್ಲಿನ ಬಾಕಿ ಹಣವನ್ನ ಬಿಡುಗಡೆ ಮಾಡಿ ಅಂತ ಪತ್ರ ಬರೆದಿದ್ದಾರೆ. ಪ್ರತಿ ಸಲ ಬೇರೆ ಸರ್ಕಾರ ಸಿಎಂ ಹಣ ಬಿಡುಗಡೆ ಮಾಡ್ತಾ ಇದ್ರು. ಈ ಬಾರಿ ಈಗ ದಸರಾ ಏನ್ ನಡೀತಾ ಇದೆ, ದಸರಾ ಹಬ್ಬದ ಪ್ರಯುಕ್ತ ಬಾಕಿ ಹಣವನ್ನ ಕೊಡಿ ಅಂತೇಳಿ ಒಂದು ಪತ್ರ ಬರೆದಿದ್ದಾರೆ.